Chicken liver sir.
Chicken liver.
Liver
Chicken liver ನೋಡ್ಬೋದು ತಾವು. ಓಕೆನಾ? ಈಗ ಬೇರೆ ಕಡೆಗೆ ಅಂತ ಬಂದಾಗ ನೀವು ಈ ಕಲರು ಕಾಣಿಸಲ್ಲ, ಈ ಫೀಲು ಗೊತ್ತಾಗಲ್ಲ ನಿಮ್ಗೆ. ಅಂದ್ರೆ 4-5 ದಿನ ಇರ್ತಕ್ಕಂಥ ಲಿವರ್ಗಳನ್ನ ತಾಂಬಂದು ಮಾಡುವಂಥದ್ದು ಇರುತ್ತೆ. ಇಲ್ಲಿ ಫ್ರೆಶ್ನೆಸ್ ಅನ್ನೋದು ಎದ್ದು ಕಾಣಿಸುತ್ತೆ. ಎಸ್, ಇನ್ನು ಅದನ್ನ ಬಿಟ್ರೆ ಸರ್? ರೇಟ್ ಏನಿದೆ?
sir, liver rate ಬಂದ್ಬಿಟ್ಟು ಹಾಫ್ 60, 100. ಇದು ಫುಲ್ ಬಂದ್ಬಿಟ್ಟು 100.
Okay, half 60, full 100.
full 100.
Okay.
ಯಾಕಂದರೆ ಇಲ್ಲೆಲ್ಲ ಕಸ್ಟಮರ್ಸು ಸ್ಟೂಡೆಂಟ್ಸ್ ಇದ್ದಾರೆ, ಗಾರೆ ಕೆಲಸದವ್ರು ಬರ್ತಿರ್ತಾರೆ, ಆಟೋ ಡ್ರೈವರ್ಸ್ ಬರ್ತಾರೆ, ರಿಸನಬಲ್ ರೇಟ್ ಸಿಗಲಿ ಅಂತ.
ಹೌದು, ಎಸ್ ಸರ್. ಇನ್ನು ಇದು ಸರ್?
ಇದು ಮಟನ್ ಬೋಟಿ ಸರ್. ಇದು ಬೋಟಿ.
ಮಟನ್ ಬೋಟಿ.
ಬೋಟಿ ಬಂದ್ಬಿಟ್ಟು ಹಾಫ್ 70, ಫುಲ್ 130, 130.
130. ಓಕೆ, ನೋಡ್ಬೋದು ನೀವು. ಹಾಫ್ 70 ಅಂದ್ರೆ ಇನ್ನೂ ಫುಲ್ ತಗೊಂಡ್ರೆ 10 ರೂಪಾಯಿ ಡಿಸ್ಕೌಂಟೇ ಇರುತ್ತೆ. ಎಸ್ ಸರ್. ಇನ್ನು ಇದು ಸರ್, ಇದು ಅಂತ ಬಂದಾಗ ಏನದು?
ಇದು ಸೇರ್ವಾ.
ಓಕೆ, ಪ್ಯೂರ್ಲಿ ಸೇಮ್.
ಇದು ನಾರ್ಮಲ್ ಚಿಕನ್ ಸೇರ್ವಾ. ಈ ಬೇರೆ ಕಡೆ ಎಲ್ಲ ವೆಜ್ ಸೇರ್ವಾ ಮಾಡ್ತಾರೆ, ನಾವು ಇದರಲ್ಲಿ ಚಿಕನ್ ಹಾಕಿಬಿಟ್ಟೆ ಮಾಡೋದು.
Okay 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 okay, super sir. Next sir.
ಇದು ಚಿಕನ್ ಫ್ರೈ ಸರ್. ನಮ್ಮಲ್ಲಿ ಇದು ಸ್ಪೆಷಲು.
ಓಕೆ.
ನಾವು ಫುಡ್ ಸ್ಟ್ರೀಟಲ್ಲಿ ನಿಂತ್ರ ಇದ್ದಾಗ ಕೂಡ ಇದನ್ನೇ ಮಾಡ್ತಿದ್ವಿ ಜಾಸ್ತಿ. ಹಂಗಾಗಿ ಇದು ನಮ್ಮಲ್ಲಿ ಸ್ಪೆಷಲ್ ಚಿಕನ್ ಫ್ರೈ.
ಓಕೆ, ಇದೆಲ್ಲ ಯಾವ ಥರ ಇದೆ ಸರ್ ರೇಟ್ ಎಲ್ಲ?
ಇದು 60 ಸರ್.
ಇದು 60, half 60, 110.
ಹಾಂ, 60, half 60, full 110.
Yes sir. ಇದು ಸರ್?
Chicken chilli ಇದು ಕೂಡ same rate, half 60, full 110.
okay Okay, fine. ಇನ್ನು ಅವೆರಡು ಏನೋ ಇದೆ ಸರ್ ಅಲ್ಲಿ.
Sir, hot ಪಾಟಲ್ಲಿ ಬಂದುಬಿಟ್ಟು ವೈಟ್ ರೈಸ್ ಇದೆ. ಆಟೋ ಡ್ರೈವರ್ಸ್ ಎಲ್ಲ ವೈಟ್ ರೈಸು ಇಷ್ಟಪಡ್ತಾರೆ, ಹಂಗಾಗಿ ವೈಟ್ ರೈಸ್ ಮಾಡೋದು.
ಓಕೆ.
ಆಲ್ಮೋಸ್ಟ್ ಜನ ವೈಟ್ ರೈಸ್ ಇಷ್ಟಪಡ್ತಾರೆ. ಇದು ಬಿರಿಯಾನಿ, ಇದು ಆಂಧ್ರ ಸ್ಟೈಲ್.
ಬಿರಿಯಾನಿ. ಆಂಧ್ರ ಸ್ಟೈಲಿ ನಾಟಿ ಬಿರಿಯಾನಿ.
ಹಾಂ,
ಓಕೆ, ಎಸ್, ಬಿರಿಯಾನಿ ನೋಡ್ಬೋದು ತಾವು. ಸೂಪರ್.
ಇದು ಕುಷ್ಕ ಬಂದ್ಬಿಟ್ಟು 50 ಸರ್. ಬಿರಿಯಾನಿ ಆದರೆ 100.
ಓಕೆ. ಎಸ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮುರುಡಿ. ಇವತ್ತು ನಾವು ನಿಮಗೆ ಒಂದು ಅದ್ಭುತವಾಗಿರುವಂತ ಊಟ ತೋರಿಸ್ಲಿಕ್ಕೆ, ಅಂದ್ರೆ ಒಂದು ನಮ್ಮ ವಿಜಯನಗರ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆಲ್ರಿಗೂ ಕೂಡ ಈ ಊಟ ಆಲ್ಮೋಸ್ಟ್ ಗೊತ್ತಿರುತ್ತೆ. ಪಕ್ಕಾ ಪ್ಯೂರ್ಲಿ ನಾಟಿ ಸ್ಟೈಲ್ ಇರ್ತಕ್ಕಂತಹ ಒಂದು ಹೋಟೆಲ್ಲು. ಓಕೆನಾ? Free street food. ಮೊದಲು street food Vijayanagara street food ಅಲ್ಲಿ ಇದ್ದಂಥವ್ರು ಈಗ ನಮ್ಮ ನೋಡ್ಬೋದು ನೀವು ಇಲ್ಲಿ Vijayanagara bus stop, Subbanna garden. See, ಅಲ್ಲಿ ನಿಮ್ಗೆ ಬೋರ್ಡ್ ಕಾಣಿಸ್ತಾ ಇದೆ, ಸುಬ್ಬಣ್ಣ ಗಾರ್ಡನ್ ಬೋರ್ಡು. ಸೊ ಇದ್ರ ಅಪೋಸಿಟ್ ಅಲ್ಲೇ ಲೊಕೇಟ್ ಆಗಿರ್ತಕ್ಕಂಥದ್ದು ಈ ಹೋಟೆಲ್. ಪಕ್ಕಾ ಪ್ಯೂರ್ಲಿ ನಾಟಿ ಸ್ಟೈಲ್ ರೀ. ಓಕೆನಾ? ನಾಟಿ ಸ್ಟೈಲ್ ನಲ್ಲಿ ಸಿಗ್ತಕ್ಕಂಥ ಊಟನ ನೀವು ಮಿಸ್ ಮಾಡಿರ್ಕೊಂತಿರ್ತೀರಿ, ಮಿಸ್ ಮಾಡಿರ್ತೀರಿ ಅನ್ನೋದು ಖಂಡಿತವಾಗಿ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಸ್ಟ್ರೀಟ್ ಫುಡ್ ಅಲ್ಲಿ ತಿಂತಕ್ಕಂಥವ್ರು, vijanagara street food ಅಂತ ಏನಿದೆ ಅಲ್ಲೆಲ್ಲ ತಿಂತಕ್ಕಂಥವ್ರು ಇಲ್ಲಿ ಆಲ್ಮೋಸ್ಟ್ ನೋಡಿರ್ತಾರೆ ಇವ್ರನ್ನ. ಸೊ ಈಗ ಬನ್ನಿ, ನೋಡೋಣ ಹೋಟೆಲ್ ಅಲ್ಲಿ ಎಲ್ಲ ಏನೇನ್ ವಿಶೇಷತೆ ಇದೆ, ಯಾವ ತರದಲ್ಲಿ ಮಾಡ್ತಾರೆ ಅನ್ನೋದನ್ನ ಅಲ್ಲೇ ಹೋಗಿ ತಿಳ್ಕೊಂತ ಹೋಗೋಣ. ಓಕೆನಾ, ಬನ್ನಿ ಚಲೋ.
ಸರ್.
ಸರ್, ಈ ಹೋಟೆಲ್ ಅಂದ್ರೆ ನೀವು ಮೊದಲು ನಾನು ಕೂಡ ನೋಡಿದೀನಿ ನಿಮ್ಮನ್ನ, ತುಂಬಾ ಫೇಮಸ್ ಇದ್ದಂತ hotel Vijayanagara street food ಅಲ್ಲಿ ಇದ್ದಂತ ಜಾಗ.
ಹಾಂ ಸರ್. Okay sir. ಹೌದು.
ಸೊ ಈಗ ಇಲ್ಲಿ ವಿಜಯನಗರ ಅಂದ್ರೆ ಏನಂತಾರೆ, ಸುಬ್ಬಣ್ಣ ಗಾರ್ಡನ್ ಅಲ್ಲಿ ನಿಮ್ಮ ಒಂದು ಹೋಟೆಲ್ ಇದನ್ನ ಮಾಡಿದ್ದೀರಿ.
ಹಾಂ, ಸುಬ್ಬನಗರ. ಹೌದು ಸರ್.
ಏನ್ ಅನ್ನಿಸ್ತಾ ಇದೆ ಸರ್? ಅಂದ್ರೆ ಇಲ್ಲಿನ ಕಸ್ಟಮರ್ಸ್ ಗಳೆಲ್ಲ ರೆಸ್ಪಾನ್ಸ್ ಹೆಂಗಿದೆ?
ಈಗ ನಾವು ಫುಡ್ ಸ್ಟ್ರೀಟಲ್ಲಿ ಇದ್ವಲ್ಲ ಸರ್, ಅಲ್ಲಿ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪರವಾಗಿಲ್ಲ. ನಾವು ಇನ್ನೂ ಇಲ್ಲಿ ಸ್ಟಾರ್ಟ್ ಮಾಡಿ ಒಂದು ಮಂತ್ ಆಯಿತು.
ಹ್ಮ್
ಇವಾಗ ಇನ್ನೂ ಬರ್ತಾ ಇದ್ದಾರೆ. ಇನ್ನೂ ಸ್ಪ್ರೆಡ್ ಆಗಬೇಕಲ್ಲ ಜನರಿಗೆ, ಸ್ಪ್ರೆಡ್ ಆಗಿಂದ ಇನ್ನೂ ಆಗುತ್ತೆ.
ಹ್ಮ್ ಹ್ಮ್
ಅದೇ ನೋಡೋಣ ಇಲ್ಲಿ ಹೆಂಗಾಗತ್ತೆ ಅಂತ ಕ್ರೌಡ್ ನೋಡೋಣ.
ಹೌದು.
ಆಮೇಲೆ ಇನ್ನೇನು ಕಸ್ಟಮರ್ಸ್ ಎಲ್ಲ ಚೆನ್ನಾಗಿದೆ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಫೋರ್ಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಫುಡ್ ಸ್ಟ್ರೀಟು ಓಪನ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಇಲ್ಲ ಅಂದ್ರೆ ಕಂಟಿನ್ಯೂ ಮಾಡೋಣ ಅಂತ.
ಅಂದ್ರೆ ಆಲ್ಮೋಸ್ಟ್ ಫುಡ್ ಸ್ಟ್ರೀಟ್ ಅಲ್ಲಿ ತಿಂತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ಈ ಹೋಟೆಲ್ ಬಗ್ಗೆ ನಿಮ್ ಬಗ್ಗೆ ಗೊತ್ತಿರುತ್ತೆ, ಅಂದ್ರೆ ನೀವು ಮಾಡ್ತಕ್ಕಂಥ ಅಡುಗೆ ಬಗ್ಗೆ ಗೊತ್ತಿರುತ್ತೆ.
ಹಾಂ, ಗೊತ್ತಿದೆ. ಖಂಡಿತ.
ಎಸ್, ಇಲ್ಲಿನ ವಿಶೇಷತೆಗಳು ಏನಿದೆ ಸರ್? ಅಲ್ಲಿಗಿಂತ ಎರಡು ಜಾಸ್ತಿ ಕಾಣಿಸ್ತಾ ಇದೆ ಐಟಮ್ಸ್ ಎಲ್ಲಾನ.
ಹೌದು ಸರ್.
ಓಕೆನಾ? ಹಾ, ಇಲ್ಲಿ ವಿಶೇಷತೆ.
ಇಲ್ಲಿ ಅಲ್ಲಿ ಏನು ಮಾಡ್ತಿದ್ವಿ, ಬರೀ ಮಟನ್ ಐಟಮ್ ಹಾಕ್ತಿದ್ವಿ.
ಹ್ಮ್
ಚಿಕನ್ ಐಟಮ್ ಅಲ್ಲಿ ಬರೀ ಚಿಕನ್ ಫ್ರೈ, ಚಿಲ್ಲಿ ಚಿಕನ್ ಅಷ್ಟೇ ಹಾಕ್ತಿದ್ವಿ.
ಹ್ಮ್
ಇಲ್ಲಿ ಚಿಕನ್ ಲಿವರ್ ಮಾಡ್ತೀವಿ, ಚಿಕನ್ ಮಸಾಲ ಮಾಡ್ತೀವಿ, ಆಮೇಲೆ ಬಿರಿಯಾನಿ ಮಾಡ್ತು.
ಹ್ಮ್ ಹ್ಮ್ ಯಾವ್ದು?
ಅಲ್ಲಿ ಕೂಡ ಬಿರಿಯಾನಿ ಮಾಡ್ತಿದ್ವಿ. ಇಲ್ಲಿ ಇದಾಗುತ್ತೆ. ಆಮೇಲೆ ತಲೆ ಮಾಂಸ, ಬೋಟಿ, ಮಟನ್ ಚಾಪ್ಸ್ ಎಲ್ಲ ಮಾಡ್ತೀವಿ ಇಲ್ಲಿ ಕೂಡ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇನ್ನೂ ಪರೋಟ ಸ್ಟಾರ್ಟ್ ಮಾಡಬೇಕು, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಯಾಕಂದ್ರೆ ಇನ್ನೂ ಪಿಕಪ್ ಆಗಬೇಕಲ್ವ, ಅದಕ್ಕೆ ಪರೋಟ ಸ್ಟಾರ್ಟ್ ಮಾಡಿಲ್ಲ.
ಹೌದು.
ಕಬಾಬ್ ಸ್ಟಾರ್ಟ್ ಮಾಡಬೇಕು, ಎಲ್ಲ ಸ್ಟಾರ್ಟ್ ಮಾಡ್ತೀವಿ ಇನ್ನು.
ಹ್ಮ್ ಓಕೆ, ಇಲ್ಲಿ ಈಗ ಅಟ್ ಪ್ರೆಸೆಂಟ್ ಏನೇನಿದೆ ಫುಡ್ ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀರಾ?
ಈ ಪ್ರೆಸೆಂಟ್ ಬಂದ್ಬಿಟ್ಟು ಮುದ್ದೆ ಇದೆ.
ಹಾ ಸರ್, ಮುದ್ದೆ.
ಮುದ್ದೆ ಇದೆ.
ಓಕೆ, ಪ್ಯೂರ್ಲಿ ಸಗಲಾಗಿದೆ, ನೋಡ್ಬೋದು ನೀವು ಮುದ್ದೆ ಅಂತ ಬಂದಾಗ. ಎಸ್, ಇನ್ನು ಅದನ್ನ ಹೊರತುಪಡಿಸಿದ್ರೆ ಸರ್ ಇದೇನಿದೆ?
ಸರ್, ಚಪಾತಿ ಇದೆ,
ಹಾ, ಚಪಾತಿ. ಓಕೆ, ಮನೆಯಿಂದನೇ ಮಾಡುವಂತ.
ಓಮ್ನಿ ಚಪಾತಿ.
ಹಾ,
ಹಾಂ, ಮನೆ ಇದೆ, ನಾವೇ ಮಾಡೋದು, ನಮ್ಮ ಸಿಸ್ಟ್ರೇ ಮಾಡೋದು, ಬೇರೆ ಯಾರು ಮಾಡಲ್ಲ.
ಹ್ಮ್ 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 ಓಕೆ, ಆಮೇಲೆ ಸರ್ ಇದು?
ನಮ್ದೆಲ್ಲ ಹೋಮ್ ಮೇಡ್ ಫುಡ್.
ಎಸ್, ಹಾ, ಎಸ್ ವೀಕ್ಷಕರೇ, ನೀವು ನೋಡ್ಬೋದು. ಓಕೆನಾ, ಅಂದ್ರೆ ರೇಟು ಅಂತ ಬಂದಾಗ್ಲೂ ಅಷ್ಟೇನೆ ತುಂಬಾ ಕಮ್ಮಿ ಇರ್ತಕ್ಕಂಥದ್ದು ರೀ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಇಲ್ಲಿನ ಊಟ ಅಂದ್ರೆ ಯಾವ ತರ ಇರುತ್ತೆ ಟೇಸ್ಟ್ ಎಲ್ಲನ, ನಿಮ್ಗೆ ಏನ್ ಇಷ್ಟ ಇಲ್ಲಿ?
ಸರ್. ನಾನು ಇಲ್ಲಿ ರೆಗ್ಯುಲರ್ ಕಸ್ಟಮರು, ಡೈಲಿ ಇದೇ ಟೈಮಿಗೆ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲಿ ಒಂದು ಕೋರ್ಸ್ ಕಲಿಯೋದಕ್ಕೆ ಬಂದಿದ್ದೀವಿ.
ಹ್ಮ್ ಹ್ಮ್
ಫುಡ್ ಮಾತ್ರ ಚೆನ್ನಾಗಿರುತ್ತೆ ಸರ್.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಬಜೆಟ್ಗೆ ಟೇಸ್ಟಿ, ವರ್ತಿ ಎರಡು.
ಹ್ಮ್ ವರ್ತಿ. ಹ್ಮ್ ಹ್ಮ್
ಟೇಸ್ಟ್ ಚೆನ್ನಾಗಿರುತ್ತೆ, ಅಮೌಂಟು ಕರೆಕ್ಟ್ ಆಗಿರುತ್ತೆ.
ಹ್ಮ್ ಅಂದ್ರೆ ಬಡವರಿಗೆ ಏಳ್ ಮಾಡಿಸಿದಂತ ಜಾಗ.
ಸೊ ನೋ ಪ್ರಾಬ್ಲಮ್. ಹಾಂ, ಸಖತ್ತಾಗಿರುತ್ತೆ.
ಹ್ಮ್ ಮತ್ತೆ ನಿಮ್ಮ ಫೇವ್ರೇಟ್ ಏನ್ ಸರ್?
ನಾನು ಆ್ಯಕ್ಚುಲಿ ಡೈಲಿ ಚಪಾತಿ ಮತ್ತು ಚಿಕನ್ನು ಕುಷ್ಕ ತಿಂತೀನಿ ಸರ್.
ಹ್ಮ್
ಆಮೇಲೆ ಕೆಲವೊಂದು ಟೈಮು ರಾಗಿ ಮುದ್ದೆನೂ ಚೆನ್ನಾಗಿರುತ್ತೆ, ಅದನ್ನು.
ಚಪಾತಿ ಕುಷ್ಕ. ಹ್ಮ್ ಹ್ಮ್ ಓಕೆ, ಚೆನ್ನಾಗಿರುತ್ತೆ taste.
ಹಾಂ ಸರ್, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ taste.
Okay, Vijayanagara bus stop opposite ಅಥವಾ ಹಿಂದೆಗಡೆ ರೋಡ್ನಲ್ಲಿ ಈ ಒಂದು ಜಾಗ ಲೊಕೇಟ್ ಆಗಿರ್ತಕ್ಕಂಥದ್ದು. ಗುರು, ಟೇಸ್ಟು ನೋಡೋಣ ಫಸ್ಟ್, ಆಮೇಲೆ ಮಾತಾಡೋಣ.
ಎಸ್ ಗೌಡ್ರ ಅಥವಾ ಶಿವಣ್ಣ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಎಸ್ ನೋಡಿ, ಇವತ್ತು ನಾನು ಆಕ್ಚುಲಿ ಇಲ್ಲಿ ಮಾಡ್ತಕ್ಕಂಥ ಐಟಮ್ಸ್ ಎಲ್ಲವೂ ಕೂಡ ಇಲ್ಲಿ ಇದೆ, ನೀವು ನೋಡ್ಬೋದು. ಒಂದು ಕಡೆ ಬೋಟಿ ಇದೆ, ಇನ್ನೊಂದು ಕಡೆ ಲಿವರ್ ಇದೆ, ಇನ್ನೊಂದು ಕಡೆ ಇದು ಚಿಕನ್ ಮಸಾಲ, ಇನ್ನೊಂದು ಕಡೆ ಇದು ಚಿಲ್ಲಿ ಚಿಕನ್. ಇದು ಮುದ್ದೆಗೆ ಹೇಗಿರುತ್ತೆ ಇದೆಲ್ಲವೂ ಅನ್ನೋದನ್ನು ಕೂಡ ಇವತ್ತು ಟೇಸ್ಟ್ ಮಾಡಿ ತೋರಿಸುವಂಥ ಕೆಲಸವನ್ನ ಮಾಡ್ತೀವಿ. ಯಾಕೆಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ, ನೀವು ಮಾತ್ರ ತೋರಿಸ್ತೀರಾ, ಆದ್ರೆ ನೀವು ಊಟನೇ ಮಾಡಲ್ಲ, ನೀವು ಹೇಗಿದೆ ಅಂತ ಹೇಳೋದ ಟೇಸ್ಟು ಅಂತ ಹೇಳ್ತಿದ್ರಿ.
ಊಟನೇ ಮಾಡಲ್ಲ.
ಅದಕ್ಕಾಗಿ ಆ್ಯಕ್ಚುಲಿ ಇಲ್ಲಿ ಟೇಸ್ಟ್ ಹೇಗಿರುತ್ತೆ ಅನ್ನೋದನ್ನು ಕೂಡ ತಿಳಿಸ್ತೀವಿ. ಅಂದ್ರೆ ನೀವು ನೋಡಿರ್ಬೋದು, ಸ್ಟ್ರೀಟ್ ಫುಡ್ಗಳಲ್ಲಿ ಊಟ ಬಹಳ ಬೊಂಬಟಾಗಿರುತ್ತೆ, ಊಟ ಬಹಳ ಬೊಂಬಟಾಗಿರುತ್ತೆ, ರೇಟು ಕೂಡ ಕಡಿಮೆ ಇರುತ್ತೆ.
ಹ್ಮ್ ಹೌದು.
ಅದೇ ನೀವು ಇದೇ ಫುಡ್ಗೆ ನೀವು ದೊಡ್ಡ ದೊಡ್ಡ ಹೋಟ್ಲ್ಗಳಿಗೆ ಹೋದ್ರೆ ಅಲ್ಲಿ ನಿಮ್ಗೆ ಏನ್ ಚಾರ್ಜ್ ಮಾಡ್ತಾರೆ, 150, 200, 250 ಹಂಗೆಲ್ಲ ಚಾರ್ಜ್ ಮಾಡ್ತಾರೆ ಪ್ಲೇಟ್ಗಳಿಗೆ.
300 300. ಹ್ಮ್
ಇಲ್ಲಿ ನಿಜವಾಗ್ಲೂ ನೋಡಿ ಕ್ವಾಲಿಟಿ ಹೆಂಗ್ ಕಾಣಿಸುತ್ತೆ, ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ಏನ್ ಮಾಡ್ತಾರೋ ಫುಡ್ಡು ಅದೇ ರೀತಿ ನಮಗೆ ಒಂದು ಕ್ವಾಲಿಟಿ ಅದ್ಭುತವಾಗಿ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಎಸ್ ಬನ್ನಿ ಟೇಸ್ಟ್ ನೋಡೋಣ. ಲಿವರ್ದು ಮಸ್ತ್ ಇದೆ ಮಾತ್ರ. ಲಿವರ್ ಅಂದ್ರೆ ಅದ್ರೊಂದಿಗೆ ಪಂಚಪ್ರಾಣ ಸಿಕ್ಕಾಪಟ್ಟೆ ಇಷ್ಟ.
ಹೌದು.
ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಮಾತ್ರ ಯಾವುದೇ ಒಂದು ದೊಡ್ಡ ಹೋಟ್ಲ್ಗಳಲ್ಲಿ ಏನ್ ಮಾಡ್ತಾರೋ ಆ ಲೆವೆಲ್ ಟೇಸ್ಟ್ ಇದೆ. ನನ್ಗೆ ಅನ್ಸುತ್ತೆ ಒಂದೊಂದ್ ಸಾರಿ ಎಲ್ಲ ಏನ್ಕ ದುಡ್ಡು ಖರ್ಚು ಮಾಡ್ಕೊಂಡು ದೊಡ್ಡ ದೊಡ್ಡ ಹೋಟ್ಲ್ಗಳಿಗೆಲ್ಲ ಹೋಗ್ತೀರಾ, ಸ್ಟ್ರೀಟ್ ಫುಡ್ ಅಲ್ಲಿ ಓ ರುಚಿ ಅದ್ಭುತವಾಗಿರುತ್ತೆ ಗುರು.
ಹ್ಮ್ ಹ್ಮ್
ಆಮೇಲೆ ಕ್ವಾಲಿಟಿ ಎಲ್ಲವೂ ಸಖತ್ತಾಗಿರುತ್ತೆ, ರೇಟ್ ಕಡಿಮೆ ಇರುತ್ತೆ ಅಲ್ವಾ?
ಹ್ಮ್ ಮೇನ್ಲಿ ರೇಟ್ ಕಮ್ಮಿ ಇರುತ್ತೆ,
ಹ್ಮ್
ಮತ್ತೆ ಟೇಸ್ಟಿನ ಬಗ್ಗೆ ಮಾತಾಡಂಗೆ ಇಲ್ಲ ಬಿಡು ಗುರು.
ಹ್ಮ್ ನೋಡಿ ಚಿಕನ್ ಮಸಾಲ, ಮಸಾಲ ಮಾತ್ರ ಸಖತ್ತಾಗಿ ಹಾಕಿದ್ದಾರೆ ಅವರು.
ಹ್ಮ್
ಹ್ಮ್
ಮತ್ತೆ ಮೇನ್ಲಿ ಈ ಮಸಾಲ ಬಂದು ಎಲ್ಲ ಹೋಟೆಲಲ್ಲಿ ತಾಂಬಂದ್ ಮಾಡುವಂಥದ್ದಲ್ಲ, ಅಥವಾ ಯಾವ್ದೋ ಅಂಗಡಿಗಳಲ್ಲಿ ತಾಂಬಂದ್ ಮಾಡುವಂಥದ್ದಲ್ಲ, ಮನೇಲೇ ರೆಡಿ ಮಾಡ್ತೀವಿ ಅಂತಂದ್ರು ಬಹಳ ಖುಷಿ ಆಯ್ತು.
ಹ್ಮ್
ಯಾಕೆಂದ್ರೆ ನಮ್ ಕಸ್ಟಮರ್ಗಳಿಗೆ ನಾವು ತೋರಿಸ್ಬೇಕಾದ್ರೆ ನಮಗೂ ಒಂದು ಭಯ ಇರುತ್ತೆ, ನಮ್ಮ ಒಂದು ವೀಕ್ಷಕರಿಗೆ ತೋರಿಸ್ಬೇಕು ಅಂದ್ರೆ ಚೆನ್ನಾಗಿರೋ ಕಡೆಗೆ ತೋರಿಸ್ಬೇಕು, ಒಳ್ಳೊಳ್ಳೆ ಜಾಗಗಳನ್ನ ಇದನ್ನ ಮಾಡ್ಬೇಕು, ನಮ್ಮ ವೀಕ್ಷಕರಿಗೂ ಕೂಡ ಒಂದು ಅನುಕೂಲತೆ ಆಗ್ಬೇಕು, ರೇಟಿನ ವಿಚಾರದಲ್ಲಿ ಆಗ್ಬೋದು, ಎಲ್ಲ ವಿಚಾರದಲ್ಲಿ ಆಗ್ಬೋದು ಅನ್ನೋದು. ಸೊ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಬೇರೆ ಲೆವೆಲ್ ಅಂತಾರಲ್ಲ ಆ ತರ ಇದೆ. ಬಹಳ ಖುಷಿ ಆಯ್ತು. ನಾವು ಒಂದೊಂದ್ ಜಾಗದಲ್ಲಿ ಊಟ ತಿನ್ಬೇಕಾದ್ರೆ ಭಯದಿಂದನೇ ಊಟ ಮಾಡ್ತಾ ಇರ್ತೀವಿ ವೀಕ್ಷಕರೇ. ಏನಕ್ಕೆ ಕಾರಣ ಇಷ್ಟೇ, ಹೆಂಗಿರುತ್ತೋ ಹೆಂಗ್ ಕತೆ, ನಾವು ಮನೆಗೆ ಹೋಗಿದ ತಕ್ಷಣ ಗ್ಯಾಸ್ಟ್ರಿಕ್ ಇನ್ನೊಂದು ಮತ್ತೊಂದು ಮುಗ್ದೊಂದು ಆಗ್ಬಿಡುತ್ತಾ ಅಂತ. ಬಟ್ ಇದನ್ನ ತಿಂದಾಗ ಗೊತ್ತಾಗುತ್ತೆ ಖಂಡಿತವಾಗಿ ಸಮಸ್ಯೆ ಆಗಲ್ಲ.
ಇದಾಗಿತ್ತು ಇವತ್ತಿನ ಒಂದು ಕಂಟೆಂಟು. ಮುಂದಿನ ಕಂಟೆಂಟ್ಗಾಗಿ ತಪ್ಪದೆ ನಮ್ಮ ಚಾನಲ್ನ ನೋಡ್ತಾ ಇರಿ. ಧನ್ಯವಾದ.
ಅಂದಾಗೆ ಇನ್ನೊಂದು, ಇದು ಎಲ್ಲಿ ಬರುತ್ತೆ ಅನ್ನೋದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಅಡ್ರೆಸ್ಸು ಮತ್ತೆ ಲೊಕೇಶನ್ ಎರಡನ್ನೂ ಕೂಡ ಮೆನ್ಷನ್ ಮಾಡಿರ್ತೀವಿ.
ಹ್ಮ್ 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 ಹೌದು.
ಅದನ್ನ ನೋಡ್ಕೊಂಡು ಬಂದು ಒಂದ್ಸರಿ ಇಲ್ಲಿ ಟೇಸ್ಟ್ ಮಾಡ್ಕೊಂಡು ಹೊರಡಿ. ಅವಾಗ ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಆರಾಮಾಗಿ ತಿಳಿಸ್ತೀರಾ ನಿಜವಾಗ್ಲೂ ಫುಡ್ ಹೇಗಿತ್ತು ಅಂತ.
ಹ್ಮ್ ಮತ್ತೆ ಇನ್ನೊಂದು ಕಣ್ರಿ, ಬರುವಂಥವ್ರು ನಮ್ಮ ವಿಡಿಯೋಗಳನ್ನ ನೋಡ್ಕೊಂಡು ಬರುವಂಥವ್ರಿಗೆ 5% ಡಿಸ್ಕೌಂಟ್ ಕೂಡ ಇರುತ್ತೆ.
ಓ ಸೂಪರ್.
ನಮ್ಮ ವಿಡಿಯೋನ ಯಾರು ನೋಡ್ಕೊಂಡ್ ಬರ್ತಾರೆ ನಮ್ಮ ಚಾನಲ್ ನೇಮ್ನ ಹೇಳ್ಬೇಕು. ಆ ಕೆಲಸ ಮಾಡಿ, ಮಿಸ್ ಮಾಡಿದೆ. Thank you.
ನೀವು ಇನ್ನೂ ನೋಡ್ಬೋದು, ಕೊಟ್ಟಿರ್ತಕ್ಕಂಥದ್ದೇ ನೋಡಿ ಹೇಗಿದೆ.
ಹ್ಮ್
ಕೆಳಗಡೆ ಒಂದು ಕವರು, ಸ್ಟೀಲ್ ಕವರು, ಅದ್ರ ಮೇಲೆ ಬಾಳೆ ಎಲೆ, ಬಾಳೆ ಎಲೆ ಊಟ ಅಂತಲೇ ಹೇಳ್ಬೋದು.
ಹೌದು.
ನಿಜವಾಗ್ಲೂ ಒಂದು ದೊಡ್ಡ ದೊಡ್ಡ ಹೋಟ್ಲುಗಳಲ್ಲೂ ಈ ಲೆವೆಲ್ ಸರ್ವಿಸ್ ಕೊಡಲ್ಲ.
ಹ್ಮ್
ಎಸ್, ಮರ್ಯಾದೆ ತಪ್ಪದೆ ಬನ್ನಿ, ಒಂದ್ಸಲ ಟೇಸ್ಟ್ ನೋಡಿ.
ಎಸ್.
ನಮಸ್ಕಾರ.
ಮತ್ತೆ ಬೋಟಿ, ತಲೆ ಮಾಂಸ ಎಲ್ಲ ಚೆನ್ನಾಗಿರುತ್ತೆ ಊಟ.
ಹಾಂ,
ಯಾವಾಗಲೂ ಯಾವಾಗಲೂ ರೆಗ್ಯುಲರ್ ಆಗಿ ಇಲ್ಲೇ ಬರ್ತಾ ಇರ್ತೀವಿ ನಾವು.
ಓಕೆ. ನಿಮ್ಗೆ ಏನು ಇಷ್ಟ ಆಗುತ್ತೆ ಸರ್?
ಇಲ್ಲಿ ತಲೆ ಮಾಂಸ, ಬೋಟಿ.
ತಲೆ ಮಾಂಸ, ಬೋಟಿ ಚೆನ್ನಾಗಿರುತ್ತೆ. ರೀ ಪ್ರೈಸ್ ಎಲ್ಲ ಯಾವ ಥರ?
ಪರವಾಗಿಲ್ಲ, ಓಕೆ, ಚೆನ್ನಾಗಿರುತ್ತೆ ಪ್ರೈಸ್ ಎಲ್ಲ.
ಹ್ಮ್ ಹ್ಮ್
ಏನು ಬೇರೆ ಕಡೆ ಕಂಪೇರ್ ಮಾಡಿದರೆ ಇಲ್ಲಿ ಪರವಾಗಿಲ್ಲ, ಓಕೆ.
ಹ್ಮ್ ಮತ್ತೆ ಇನ್ನು ರೈಸಲ್ಲೆಲ್ಲ ಸೋಡಾ ಗಿಡ ಹಾಕುವಂಥದ್ದು ಆ ಥರ ಏನಾದ್ರು?
ಇಲ್ಲ, ಅದೇ ಇದು ಅಂದ್ರೆ ಮನೆ ಊಟ ಅಲ್ಲ, ಇದರಿಂದ ಏನಿಲ್ಲ ಇದರಲ್ಲಿ.
ಹ್ಮ್ ಹ್ಮ್
ಚೆನ್ನಾಗಿರುತ್ತೆ ಊಟ ಎಲ್ಲ. ರೆಗ್ಯುಲರ್ ಇಲ್ಲೇ ಬರ್ತಾ ಇರ್ತೀವಿ ನಾವು.
ಓಕೆ. ಒಟ್ಟಿನಲ್ಲಿ ಬಡವರಿಗೆ ಒಳ್ಳೆ ಜಾಗ.
ಬಡವರಿಗೆ ಹೌದೌದು, ಪಾಪದವರೆಲ್ಲ ಇಲ್ಲಿ ಊಟ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಮ್.